ನಮಸ್ಕಾರ ದೇವರು. ಈಗ ನಾಗರಬಾವಿಯಿಂದ ಯಶವಂತಪುರ ಹೋಗೋಣ ಅಂತ ಬಂದೆ. ಆದ್ರೆ ಬರ್ತಲೇ ಇದ್ದಾರೆ ಜನ. ನೋಡಿ, ಎಂತೆಂತ ರೋಡಲ್ಲಿ ಗಾಡಿ ಓಡಿಸ್ಬೇಕು ಅಂತ. ಇಲ್ಲಿ ಮೊದಲು ರೋಡ್ಗೆ, ರಿಂಗ್ ರೋಡ್ಗೆ ಟಚ್ ಹಂಗೆ ಇದಿತ್ತು, ಜಾಗ ಇತ್ತು. ಬಂದ್ ಮಾಡ್ಬಿಟ್ಟಿದ್ದಾರೆ. ಬಂದ್ ಮಾಡೋದ್ರಿಂದ ಏನ್ ಮಾಡ್ಬೇಕೀಗ? ಬೇರೆ ಹೈವೇ ತಗೋಬೇಕು. ಅದೇ ಸಂದಿಲಿ ನಾವು ಜಂಪ್ ಮಾಡೋಣ. ಮಾಡಿ ರೋಡಿಗೆ ಬಂದ್ವಿ, ಬಂದು ಹೋಗ್ತಾ ಇದೀವಿ. ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ ಏಕೋ ಈ ದಿನ. ಹಿಮಾಲಯನ್ ಗುರು, ಆಫ್ ರೋಡಿಗೆ ಮಾತ್ರ ಚಿಂದಿ ಬೈಕ್ ಗುರು. ಆಫ್ ರೋಡಲ್ಲಿ ಓಡ್ಸಕ್ ಮಾತ್ರ ಹಿಮಾಲಯನ್ ಗಾಡಿ ಬಿಟ್ರಲ್ಲ ಗುರು, ರಾಯಲ್ ಎನ್ಫೀಲ್ಡ್ ಅವ್ರದ್ದು. ಸಿಯಾಸ್ ನೋಡಿ. ಈ ಗಾಡಿ ಯಾರ್ಯಾರಿಗೆ ಗೊತ್ತಿದೆ ಹೆಸರು ಹೇಳಿ ಒಂದ್ ಸ್ವಲ್ಪ ನೋಡೋಣ ಕಮೆಂಟ್ ಸೆಕ್ಷನ್ ಅಲ್ಲಿ. ನೋಡು ಗುರು, ಬೆಂಗಳೂರಲ್ಲಿ ಬೆಳಿಗ್ಗೆ ಎದ್ರು ಒಬ್ಬೊಬ್ಬರದು ಒಂದೊಂಥರ ಚಿಂತೆ. ಯಾರು ಏನ್ ಮನೇಲಿ ಕುತ್ಕೊಳಕೇನ್ ಇಷ್ಟ ಪಡಲ್ಲ ಗುರು. ಏನೋ ಒಂದ್ ದುಡಿತಾ ಇರ್ತಾರೆ. ದುಡಿಬೇಕಲ್ಲ ದೇವ್ರು, ಹೊಟ್ಟೆ ಪಾಡು ನಡಿಬೇಕಲ್ಲ. ದುಡಿದೆ ಹೋದ್ರೆ ಆಗಲ್ಲ. ನಾಗರಬಾವಿ ಮುಂದೆ ಬಂದು, ನಾಗರಬಾವಿ ಬಿಟ್ಟು ಮುಂದೆ ಬಂದ್ರೆ, ನಾಗರಬಾವಿ ಬಿಟ್ಟು ಮುಂದೆ ಬಂದ್ರೆ ಇಲ್ಲಿ ಸರ್ವಿಸ್ ಸೆಂಟರ್ ಇದೆ ಗುರು, ಕಾರ್ ವಾಷಿಂಗ್ ಅಂತ ಹೇಳಿ. ಸಕ್ಕತ್ತಾಗಿ ವಾಶ್ ಮಾಡ್ತಾನೆ ಅವರು ಕಾರೆಲ್ಲ. ನಾನು ಒಂದ್ಸತಿ ಮಾಡಿಸಿದ್ದೆ, ಚೆನ್ನಾಗಿ ವಾಶ್ ಮಾಡ್ಕೊಡ್ತಾನೆ. ಇವನ್ ಯಾರಣ್ಣ, ಏನಣ್ಣ ಗಾಡಿದ ಅದನ್ನು ಕಟ್ ಮಾಡ್ಕೊಟ್ಟಿದೀಯಣ್ಣ. ಬ್ಲ್ಯಾಕ್ ಇನೋವಾ ತರ ಬ್ಲ್ಯಾಕ್ ಏನು ಅಂತ ಗೊತ್ತಿಲ್ಲ ಗುರು. ಒಂದ್ಸಲ ಫಿದಾ ಆಗ್ತಾರೆ, ತರ ರೌಡಿಗಳ ತರ ನೋಡ್ತಾರೆ ಗುರು. ಸಿ ಎನ್ ಜಿ ಗುರು, C N G no no hydrogen. Duster ಗುರು, ಮೊದ್ಲು ಚೆನ್ನಾಗಿ ಓಡ್ತಿದ್ದು ಗಾಡೀಲಿ ಡಸ್ಟರ್. ಬಟ್ ಈಗ ಬರ್ತಾ ಬರ್ತಾ ಡಸ್ಟರ್ ಮಾರ್ಕೆಟಿಂಗ್ ಯಾಕೋ ಡೌನ್ ಆಗ್ತಾ ಇದೆ ರೆನಾಲ್ಟೋ ಅವ್ರದ್ದು. ಆದ್ರೂ ಈ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ರೆ ಮೈ ಕೈ ಎಲ್ಲ ಮಸಾಜ್ ಆಗ್ಬಿಡುತ್ತೆ ದೇವ್ರು, ಹಂಗಿದೆ ರೋಡು.
ಓ ಯಪ್ಪ, ಒಂದ್ ಕಡೆಲಿ ಹಳ್ಳಿ ಜೀವನನೇ ಬೆಟ್ರು ಅನ್ಸುತ್ತೆ. ಹಳ್ಳಿಗೆ ಹೋದ್ರೆ ಮಳೆ ಇಲ್ಲ, ಏನ್ ಮಾಡೋದು ಅಂತ ಅನ್ಸುತ್ತೆ. ಹಳ್ಳಿಲಿರಕ್ಕೂ ಬೇಜಾರು, ಬೆಂಗಳೂರಿಗೆ ಬಂದು ದುಡಿಬೇಕಲ್ಲಪ್ಪ ಅನ್ನೋದು ಬೇಜಾರು. ಏನ್ ಮಾಡ್ಬೇಕು ಲೈಫಲ್ಲಿ ನನಗೆ ಗೊತ್ತಾಗ್ತಾ ಇಲ್ಲ ದೇವರು. ಭಾರತೀಯ ಸಂಸ್ಕೃತಿ ವಿದ್ಯಾಪೀಠ. ಏನ್ ಗುರು ಬಿ ಎಂ ಟಿ ಸಿ ಅವನು ಹಿಂಗ್ ಹೊಡಿತಾ ಇದ್ದಾನೆ ಇವತ್ತು. ಆದ್ರೂ ಬಿ ಎಂ ಟಿ ಸಿ ಅವ್ರಿಗೆ ಬಸ್ ಓಡ್ಸಕ್ಕೆ ಬೇಜಾರಾಗಲ್ಲ ಅನ್ಸುತ್ತೆ ಗುರು. ಹೊಡಿತಾ ಇರ್ತಾರೆ ಗುರು, ಏನ್ ಕಮ್ಮಿ ಸ್ಪೀಡ್ ಅಂತ ಇರೋದೇ ಇಲ್ಲ. K S R T C, B M T C ಡ್ರೈವರ್ಗಳು ಮಾತ್ರ ಹಿಂದೆ ಹೊಡಿತಾರೆ ಗುರು ಗಾಡಿಗಳನ್ನ. ನೋಡಿ, ಈ ಸ್ಕೂಲ್ ಸಮ್ಮರ್ ಹಾಲಿಡೇ ಬಂದ್ಬಿಡ್ತು ಅಂದ್ರೆ ಮನೆ ಶಿಫ್ಟ್ ಮಾಡೋರ್ಗೆ ಒಂಥರ ಹಬ್ಬ. ಚೇಂಜ್ ಮಾಡ್ತಾ ಇರ್ತಾರೆ ಅವ್ರಿಗೆ ಎಲ್ಲೆಲ್ಲಿ ಬೇಕಲ್ಲ ಅಲ್ಲಿಗೆ ಅನುಕೂಲ ಆಗೋ ತರ. ಈ ರೋಡಲ್ಲಿ ಮಣ್ಣು ಮರಳು ಹಾಕ್ಬಿಟ್ರೆ ಗಾಡಿಗಳು ಸ್ಕಿಡ್ ಆಗ್ಬಿಡ್ತವೆ ಗುರು. ಲೆಫ್ಟ್ ಅಲ್ಲಿ ಹೋಗ್ಬಿಡಿ ದಯವಿಟ್ಟು. ನಾವ್ ಹೇಳೋದೇನಪ್ಪ, ಲೆಫ್ಟ್ ಅಲ್ಲಿ ಜಾಸ್ತಿ ಗಾಡಿಗಳು ಯೂಸ್ ಮಾಡ್ಬೇಡಿ, ಆದಷ್ಟು ರೈಟಲ್ಲಿ ಹೋಗಕ್ ಟ್ರೈ ಮಾಡಿ. ಹ್ಯಾಂಡಿಕ್ಯಾಪ್ಟ್ಗೂ ಈ ಮೂರು ವೀಲ್ ಹಾಕೊಟ್ಟಿರ್ತಾರೆ, ಸೈಡಲ್ಲಿ ಎರಡು ವೀಲ್ ಹಾಕೊಟ್ಟಿರ್ತಾರೆ, ಅವ್ರಿಗೂ ದಯವಿಟ್ಟು ಹೆಲ್ಮೆಟ್ ಕಡ್ಡಾಯ ಮಾಡಿ. ಸ್ವಲ್ಪ ಅವ್ರಿಗೆ ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ಸ್ ಹೇಳ್ಬಿಟ್ಟು ಗಾಡಿ ಕೊಡಿ. ಯಾಕೆಂದ್ರೆ ಮೊನ್ನೆ ನಂಗೆ ಒಂದು ಇನ್ಸಿಡೆಂಟ್ ಆಯ್ತು ಗುರು. ನಾನು ಬರ್ತಾ ಇದ್ದೀನಿ, ಬಂದ್ಬಿಟ್ಟು ಅವ್ನೇನು ನೋಡ್ತಾ ಇಲ್ಲ, ನಿಂತಿದ್ದ ರೋಡಲ್ಲಿ ನಿಂತ್ಕೊಂಡವನೇ ಇಂಡಿಕೇಟರ್ ಕೊಟ್ಟಿಲ್ಲ ಏನಿಲ್ಲ, ಟಬಕ್ಕನ ತಿರ್ಕೊಂತವ್ ಹಂಗೆ. ಜಸ್ಟ್ ಮಿಸ್ ಗುರು, ಇಲ್ಲ ಅಂದ್ರೆ ಮುಗ್ದೋಗ್ತಿತ್ತು ಅಷ್ಟೇ, ಹೋಗಿ ಗುದ್ಬಿಡ್ತಾ ಇದ್ದೆ. ನೋಡು ಗುರು, ಅಲ್ಲಿಂದ ಎಲ್ಲ ಸ್ಪೀಡ್ ಬಂದ್ಬಿಡ್ತಾರೆ, ಇಲ್ಲಿ ಬಂದು ಜಕಮಾಗಿ ತಿರ್ಗಾ ಮತ್ತೆ ಲೋ ಇಂದ ಮೂವ್ ಆಗೋದು. ನೋಡು ಗುರು, ಏನ್ ಇಲ್ಲೆಲ್ಲ ಏನ್ ನಿಲ್ಲಿಸ್ತಾರೆ ಇವರೆಲ್ಲ ಗೊತ್ತಿಲ್ಲ ಗುರು. ಏನ್ ಮಹೇಂದ್ರ ಅವರು X U V three hundred ಗಾಡಿ ಮಾತ್ರ ಕ್ಲಿಯರೆನ್ಸ್ ಚೆನ್ನಾಗಿದೆ ಗುರು. ನೋಡು ಗುರು, ಜಾಮು ಭಯಂಕರ ಜಾಮ್ ಆಗಿರುತ್ತೆ ಇಲ್ಲಿ ಯಾವಾಗ್ಲಾರ. ನೋಡು ಗುರು, ಜಾಮ್ ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ. ಓ, ಬೆಂಗಳೂರಲ್ಲಿ ಅಡಿಕೆ ಗಿಡ ಯೂಸ್ ಮಾಡ್ತಾರೆ ಗುರು. ನಾನ್ ಇದುವರೆಗೂ ಇದೇ ಫಸ್ಟ್ ನೋಡ್ತಾ ಇರೋದು. ಅಡಿಕೆ ಗಿಡ, ಬಾಳೆ ತೋಟ ಎಲ್ಲ ಇಟ್ಟಿದ್ದಾರೆ ಗುರು. ಸರ್ ನಮಸ್ ನಮಸ್ಕಾರ ಸರ್, ನಿಮ್ಗೆ ದೊಡ್ಡ ನಮಸ್ಕಾರ ಸರ್. ಅದು ಬೆಂಗಳೂರು ಅಡಿಕೆ ಗಿಡ ಅಂದ್ರೆ ಅಪ್ಪ ಆಶ್ಚರ್ಯ ಗುರು. ನೋಡು ಗುರು, ಒಳಗಡೆ ಕೆಲಸ ಮಾಡ್ತಾ ಇದಾರೆ ಆಳುಗಳು. ಗ್ರೇಟ್ ಗುರು. ಕುಡಿಯಕ್ಕೆ ನೀರಿಲ್ಲ ಅಂತ ಸಾಯ್ತಾ ಇದೀವಿ, ಆದ್ರಲ್ಲೂ ಅಡಿಕೆ ಗಿಡ ಗಿಡಕೆ ಗಿಡ ಅಂತ ಮೇಂಟೈನ್ ಮಾಡ್ಕೊಂತಾರಲ್ಲ.
ಓ, ಯಾರು? ಕೇಂದ್ರ ಪರಿಹಾರ ಸಮಿತಿ. ಏನ್ ಗುರು ಇದು? ಒಂದ್ ದಿವ್ಸ ಓಪನ್ ಆಗಿದೆ ನೋಡಿಲ್ಲ ದೇವ್ರು ನಾನು ಗೇಟು. ಯಾವಾಗ ನೋಡು ಕ್ಲೋಸ್ ಆಗಿರುತ್ತೆ. ಈಗ ಯಾವ್ದಾದ್ರು ಗೌರ್ಮೆಂಟ್ ಅವ್ರು ಆಮೆ ತರ ಬಿಲ್ಡಿಂಗ್ ಕಟ್ಬಿಟ್ಟವ್ರೆ. ಈ ಬಿಲ್ಡಿಂಗ್ಗೆ ಯಾವಂತ ಗೊತ್ತಿಲ್ಲ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಂತ ಹೇಳಿ ಸಖತ್ ಕಟ್ಟಿದ್ದಾರೆ ಗುರು. ಆಮೆ ಆಮೆ ಡಿಸೈನ್ ಅಲ್ಲಿ ಇದೆ ಗುರು ಇದು. ಆಮೆ ನೋಡಿ, ಅಲ್ಲಿ ಬಿ ಎಂ ಟಿ ಸಿ ಅಲ್ಲಿ ಒಳಗಡೆ ಹೋದ್ರೆ ಇಲ್ಲ ನುಗ್ಕೊಂಡ್ ಬಂದವನೇ ಗುರು. ಸಖತ್ ಸ್ಪೀಡ್ ಹೊಡಿತಾನೆ ಗುರು. ಗೇಲ್ ಗ್ಯಾಸ್ ಅವ್ರು ಗುರು. ಈಗೆಲ್ಲ C N G turn over ಆಗ್ತಾವ್ರಲ್ಲ ಕಾರ್ಗಳು, ಪೆಟ್ರೋಲ್ ಕಾರ್ಗಳೆಲ್ಲ. ದಯವಿಟ್ಟು ಇನ್ನು ಯಾರಾದ್ರು ಇನ್ನೂ ಪೆಟ್ರೋಲ್ ಕಾರ್ ಅವ್ರು ಇನ್ನೂ ಸಿ ಎನ್ ಜಿಗೆಲ್ಲ ಇದಾಗಿಲ್ಲ ಅಂತಂದ್ರೆ ದಯವಿಟ್ಟು ಚೇಂಜ್ ಆಗ್ಬಿಡಿ. ಪರಿಸರ ಸ್ವಲ್ಪ ನಾವು ಪರಿಸರ ಉಳ್ಸೋಣ ಗುರು. ಮುಂದೆ ನಮ್ಮ ಮಕ್ಳು ಮೊಮ್ಮಕ್ಳು ಕಾಲಕ್ಕೆಲ್ಲ ಇರ್ಲಿ. ನೋಡಿ ನೋಡಿ, ಏನ್ ಗುರು ಇವರೆಲ್ಲ ಸುಮ್ಮನೆ ಎತ್ತರ ನೋಡ್ತಾ ಇರ್ತಾರೆ, ಬೈಕ್ ಹೊಡಿತಾ ಇರ್ತಾರೆ. ನೋಡು ಗುರು, ಟೋ ಮಾಡ್ತಾವ್ರೆ. ಹೆಲ್ಪಿಂಗ್ ಹೆಲ್ಪಿಂಗ್ is good Guru. Helping helping me important. ನಾವೊಬ್ರಿಗಾದ್ರೆ ನಮ್ಗೊಬ್ರು ಆಗ್ತಾರೆ ಅನ್ನೋ ನಂಬಿಕೆ ನಮ್ ಜನ, ನಮ್ ಇಂಡಿಯನ್ಸ್ ಅಷ್ಟೇ ಗುರು. ನಮ್ಗೆ ನಾವ್ ಯಾವ್ದಾರ ಆದ್ರೆ ನಮ್ ಇನ್ನೊಬ್ರು ಆಗ್ತಾರೆ ಅನ್ನೋ ನಂಬಿಕೆಲೇ ಮಾಡ್ತಾ ಇರ್ತೀವಿ ಗುರು. ಓ, ನಿನ್ನೆ ಮಳೆಗೆ ನೋಡು ಗುರು, ಮರ ಬಿದ್ದ್ಬಿಟ್ಟಿದೆ ನೋಡಿ. ಚಿಕ್ಕ ಹುಡುಗ ಎತ್ತಾಕ್ತಾ ಇದಾರೆ, ಮರಗಳನ್ನೆಲ್ಲ ಕಡ್ದಾಕ್ತಾ ಇದ್ದಾನೆ. ಆದ್ರೆ ಬಿ ಬಿ ಎಂ ಪಿ ಅದ್ ಏನ್ ಮಾಡ್ತಾರ ಗುರು? ಯಾವಾಗ್ಲಾರ ನೋಡು, ಏನೋ ಒಂದ್ ಕೆಲಸ ಬೇಗ ಮಾಡೋದೇ ಇಲ್ಲ ಗುರು. ಸೋಂಬೇರಿಗಳು ಆಗ್ಬಿಟ್ಟವ್ರೆ ಗುರು ಬರ್ತಾ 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 ಬರ್ತಾ. ನಾಗರಬಾವಿಯಿಂದ ಯಾರಾದ್ರೂ ಆ, ಯಶವಂತಪುರ ರೋಡಲ್ಲಿ ಬಂದ್ರೆ, ಯಶವಂತಪುರ ಗೊರಗುಂಟೆಪಾಳ್ಯ ಹೋಗೋ ರೋಡಲ್ಲಿ ಬಂದ್ರೆ, ರಾಜ್ಕುಮಾರ್ ಸಮಾಧಿ ರೋಡಲ್ಲಿ ಬಂದ್ರೆ ಇಲ್ಲಿ ಫ್ರೂಟ್ಸ್ ಕುಳಿಕೊಂಡು ನೋಡ್ತಾರೆ ಗುರು. ಸಕ್ಕತ್ತಾಗಿರುತ್ತೆ ಗುರು. ಬಟ್ ನಾವ್ ಇವಾಗ ಶಾಪಿಂಗ್ ಕಾಂಪ್ಲೆಕ್ಸ್ ಅಲ್ಲಿ ಇಲ್ಲಿ ಹೋಗಿ ತಗೊಂಬರ್ತೀವಲ್ಲ ಆ ಇದ್ರಲ್ಲಿ, ಬಟ್ ಆ ರೇಟ್ಗಿಂತ ಕಮ್ಮಿ ರೇಟಿಗೆ ಕೊಡ್ತಾರೆ ಗುರು. ಚೆನ್ನಾಗಿರುತ್ತೆ ಇಲ್ಲೇನು ಅಂತ ಹೇಳ್ಕೊಳೋ ಕ್ವಾಲಿಟಿ ಇಲ್ಲ. ಸಖತ್ ಜನ ಬರ್ತಾರೆ. ಇನ್ನೂ ಟೈಮ್ ಆಗಿಲ್ಲ. ಇನ್ನು ಬೆಳ್ ಬೆಳಿಗ್ಗೆನೆ ಬಂದಿರೋದ್ರಿಂದ ಇನ್ನು ಜನಗಳು ಆಫೀಸ್ ಹೋಗಿರ್ತಾರೆ. ಅವರು ಎದ್ದು ತಿಂಡಿ ಪಂಡಿ ತಿನ್ಕೊಂಡು ಬರ್ಬೇಕಲ್ಲ ಹೊರಗಡೆ. ಬಂದಾದ್ಮೇಲೆ ತಗೊಂಡೋಗ್ತಾರೆ. ಸಂಜೆ ಟೈಮಲ್ಲಿ ಅಂತೂ ರಶ್ ಇರುತ್ತೆ ಗುರು ಯಾವಾಗ್ಲೂ. ಓ, ಅಣ್ಣನ್ ಗಾಡಿ ಕೆಟ್ಟೋಗ್ಬಿಟ್ಟಿದೆ. ಅಣ್ಣ, ಏನಣ್ಣ ಮನೇಲಿ ಬರ್ತಾ ಇದೀಯಾ? ಏನ್ ಗುರು ಇವರು ಏನ್ ಹೇಳಿದ್ರು? ಇದು ನಮ್ ಗೌರ್ಮೆಂಟ್ ಅವ್ರು ಏನ್ ಹೇಳಿದ್ರು ಬುದ್ಧಿನೇ ಬರಲ್ಲ ಜನಗಳಿಗೆ. One way, one way, one way. ಆಮೇಲೆ ನೋಡಿದ್ರೆ ಆಕ್ಸಿಡೆಂಟ್ ಆಯ್ತು. ಯಾಕೆ ಆಕ್ಸಿಡೆಂಟ್ ಆಗುತ್ತೆ? ಅದೇ ಇವ್ರು ಒನ್ ಮೇಲೆ ಬರ್ತಾರೆ, ಆಕ್ಸಿಡೆಂಟ್ ಆಗುತ್ತೆ.
ಹ್ಮ್ ಏನ ಗುರು, ಏನೋ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಗುರು, ಗಾಡಿ ಓಡಿಸೋದಿರೋ ಮಜಾ, ಆ ಮೋಟರ್ ಲಾಗರ್ಗಳಂತೂ ಮಸ್ತ್ ಗುರು. ಗಾಡಿ ಓಡಿಸ್ಕೊಂಡು ಆರಾಮಾಗಿ ಜೀವನ ಸಾಗಿಸ್ಬೋದು. ಒಂಥರ ಲಾಂಗ್ ರೈಡ್, ಸೋಲೋ ರೈಡ್ ಹೋಗೋದೇ ಒಂಥರ ಗೊತ್ತು ಗುರು. ಬೆಂಗಳೂರು ನೋಡಿ, ಎಷ್ಟು ಟ್ರಾಫಿಕ್ ಇದ್ರೆ ಹೆಂಗ್ ಓಡಿಸ್ತೀಯ ಗುರು ಗಾಡಿನ ಹೇಳು? ಬೆಳಿಗ್ಗೆ ಎದ್ದು ಟ್ರಾಫಿಕ್ ಅಲ್ಲಿ ಸಾಯ್ತಾ ಇರ್ತೀವಿ ಗುರು. ನೋಡಿ, ಇನ್ನೂ ನಮ್ಮ ಹಳ್ಳಿ ಸಂಸ್ಕೃತಿ ಇನ್ನೂ ಹೋಗಿಲ್ಲ. ಆಂಟಿ ತಪ್ಲಿ ಹೊತ್ಕೊಂಡು ನಿಂತವ್ರೆ. ಮ್ಯಾಂಗೋ, ಮಾವಿನ ಹಣ್ಣು. ಆಲ್ರೆಡಿ ಅದೇ ಬೆಂಗಳೂರಲ್ಲಿ ಅಕ್ಕಿ ಇಟ್ಟಿದೆ ನೋಡಿ. ಮನೆ ಖಾಲಿ ಮಾಡ್ಕೊಂಡು ಹೆಂಗ್ ಕುಂತವ್ರಿ ಮೇಡಮ್ ಅವ್ರು. ಅಣ್ಣ, ಏನಣ್ಣ ಹಿಂಗ್ ಇಕ್ಕೊಂಡ್ ಬಂದಿದ್ಯಾ? ಅಕ್ಕಪಕ್ಕದಲ್ಲಿ ಹೋಗೋದಕ್ಕೆ ಡಿಸ್ಟರ್ಬ್ ಮಾಡ್ತೀಯಲ್ಲ ಅಣ್ಣ. ಸಿಟಿ ರೈಡೇ ಒಂಥರ ಎಕ್ಸ್ಪೀರಿಯನ್ಸ್ ಕಲಿಸ್ಬಿಡುತ್ತೆ ಗುರು. ಕಿಯಾ ಶೋರೂಮು ಇಲ್ಲೊಂದು ಹಾಕ್ಬಿಟ್ಟಿದೆ. ಲಗ್ಗೆರೆ ಅದೊಂದು ಇದೆ ಗುರು ಕಿಯಾ ಶೋರೂಮು. ಸರ್ವಿಸ್ ಸೆಂಟರ್ ಏನಂತ ಗೊತ್ತಿಲ್ಲ ಮಾತ್ರ. ಕಿಯಾ ಶೋರೂಮ್ ಇದೆ. ಮತ್ತೆ ಓ, ನಾವು ಬೈಕ್ ತಗೊಬೇಕು ಅಂತ ಇದೀನಿ ಗುರು. ಯಾರಾದ್ರೂ ಗೊತ್ತಿದ್ರೆ ಒಳ್ಳೆ ಬೈಕ್ ಸಜೆಸ್ಟ್ ಮಾಡ್ರಿ ಗುರು. ಯಾವ್ದು ತಗೊಳೋದು ಅಂತಲೇ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ. ಮೈಲೇಜು ಇರಬೇಕು, ಥರ ಸ್ಪೋರ್ಟ್ಸ್ ಅಲ್ಲಿ ಇರಬೇಕು, ಗಾಡಿ ಚೆನ್ನಾಗಿರ್ಬೇಕು ಗುರು. ಸುಮ್ಮನೆ ಇಪ್ಪತ್ತು ಮೂವತ್ತು ಮೈಲೇಜ್ ಕಟ್ಕೊಂಡು ಎಲ್ಲಿ ಹೋಗಿ ಬರೋಕ್ಕಾಗುತ್ತೆ ಗುರು? ಹೋಗಕ್ಕಾಗಲ್ಲ. ನೋಡಿ, ಅಂತೂ ಇಂತೂ ಲಗ್ಗೆರೆಗಂತೂ ಬಂದ್ವಪ್ಪ. ಹ್ಮ್. ತಂಪು ಗುರು, ತಂಪು ತಂಪು. ಆದ್ರೆ ಈ ಲಗ್ಗೆರೆ ಯಾರಿಗ್ ಗೊತ್ತಿಲ್ಲ ಅನ್ನಂಗಿಲ್ಲ ಗುರು. ಈ ಬೆಂಗಳೂರಲ್ಲಿ ಯಾರ್ಯಾರು ಇದಾರೋ ಎಲ್ಲರಿಗೂ ಗೊತ್ತಿರುತ್ತೆ ಗುರು. ಲಗ್ಗೆರೆ ಅಂದ್ರೆ ಸಾಕು, ಹಾ ಗೊತ್ತು. ಆಟೋದವ್ರು ಕೇಳಿ, ಕಾರವ್ರು ಕೇಳಿ, ಬಸ್ ಅವ್ರು ಕೇಳಿ, ಎಲ್ಲಾರು ಹೇಳ್ತಾರೆ ಲಗ್ಗೆರೆ. ಹಾ ಓಕೆ. ಈ ಮೋರಿ ನೋಡಿ ಗುರು, ಲಗ್ಗೆರೆ ಮೋರಿ, ಕೆಂಗೇರಿಗೆ ಹೋಗೋ ಮೋರಿ ಇದೆಯಲ್ಲ, ನಾನ್ ನೋಡ್ದೆ ನಂಗಲೆ ತುಂಬಾ ವರ್ಷಗಳಿಂದಲೂ ಹರಿತಾ ಇದೆ ಗುರು ಇಲ್ಲಿ ಕೆಳಗಡೆ. ಆ ಸ್ಲಮ್ ಜೀವನ ಅಂತೂ ಅದ್ ಹೆಂಗೆ ಅಂತ ಗೊತ್ತಿಲ್ಲ ಗುರು. ಸ್ಮೆಲ್ ಕುಡ್ಕೊಂಡೆ ಜೀವನ ಮಾಡ್ಬಿಡ್ತಾರೆ ಅಪ್ಪ. ನೋಡಿ, ನಮ್ ಬೆಂಗಳೂರು ಇನ್ನೂ ಇಷ್ಟು ಜಾಗ ಖಾಲಿ ಐತೆ ಅಂದ್ರೆ ಗ್ರೇಟ್ ಗುರು. ಇದನ್ನೆಲ್ಲ ಇನ್ನು ಯಾವಾಗೆಲ್ಲ ಹೊಡ್ಕೊಂಡ್ ತಿನ್ನಾಕ್ ಬಿಡ್ತಾರೋ ಗೊತ್ತಿಲ್ಲ. ಬಟ್ ಹಿಂಗಿದ್ರೆ ಗಿಡ ಮರಗಳಾರ ಸ್ವಲ್ಪ ಬೆಳ್ಕಂತವೆ. ಬೆಳ್ಕೊಂಡ್ರೆ ನಮ್ಗೂ ಒಂಚೂರು ಹೆಲ್ಪ್ ಆಗುತ್ತೆ. ಓ B I Guru, scooty charging ಸಖತ್ತಾಗಿದೆ ಗುರು.
ಶೈನು ಅಲ್ಲಾಡ್ತಾ ಇದ್ದಲ್ಲ ನಾವು. ಓಲಾ ಓಲಾ ನಾವು ಸರ್ವಿಸ್ ಅಚ್ಚುಕಟ್ಟಾಗಿ ಕೊಡ್ದಲೆ ಮುಚ್ಕೊಂಡು ಹೋಗ್ತಾವೆ. ನನ್ನ ಫ್ರೆಂಡೇ ತಗೊಂಡಿದ್ದಾನೆ ಗುರು ಓಲಾನ. ಓಲಾ ತಗೊಂಡ್ಮೇಲೆ ಯಪ್ಪ, ಅವನು ಫಸ್ಟು ಅವನೇ ಹೇಳ್ದ ಓಲಾ ತಗೊಳ್ಳಿ ತಗೊಳ್ಳಿ ಅಂತ. ಈಗ ತಗೊಂಡಾದ್ಮೇಲೆ ಯಪ್ಪ, ಅವನೇ ಬೇಜಾರಾಗ್ಬಿಟ್ಟಿದ್ದಾನೆ ತುಂಬಾ. ಏ ಹೋಗು ಮಗ, ಸ- ಸರಿ ಇಲ್ಲ, ಇದು ಸರಿ ಇಲ್ಲ, ಆನ್ ಆಗ್ತಾ ಇಲ್ಲ, ಟೋ ಮಾಡ್ಬೇಕು, ಅವ್ರು ಬರ್ತಾ ಇಲ್ಲ, ಬರೀ ಇದೆ ಗುರು ಕಂಪ್ಲೇಂಟ್ ಅವ್ರದ್ದು. ದಯವಿಟ್ಟು ಯಾರು ಓಲಾ ಎಲ್ಲ ಇದು ಮಾಡ್ತಾ ಇದ್ದೀರಾ, ದಯವಿಟ್ಟು ಓಲಾ ಗಾಡಿ ತಗೊಂಬೇಡಿ. ದಯವಿಟ್ಟು ಯಾರಾದ್ರೂ ಏಥರ್, ನನ್ನ ಲೆಕ್ಕ ನಾನು ಸಜೆಸ್ಟ್ ಮಾಡೋದು ಏಥರ್ ಇಲ್ಲ ವಿ ಐ ಇಲ್ಲ I Q. ಚೆನ್ನಾಗಿದೆ ಗುರು ಚಾರ್ಜಿಂಗ್ ಅಲ್ಲಿ ಮಾತ್ರ ಗಾಡಿಗಳು. ಆಮೇಲೆ ಸ್ವಲ್ಪ ಕಿಲೋಮೀಟರ್ ಕಮ್ಮಿ ಕೊಟ್ರು ಓಕೆ ಒಂದು ಮಟ್ಟಿಗೆ. No B M W bro, five twenty D. ಆದ್ರೆ ಈ ರೋಡಲ್ಲಿ ಮರಗಳು ಇರೋದೇ ಒಂಥರ ನೋಡಿ ಚಂದ ಗುರು. ಒಂಥರ ಎಲ್ಲೋ ಹೋಗ್ತಾ ಇದೀವನೋ ಅನ್ಸ್ಬಿಡುತ್ತೆ ಗುರು ಫಾರೆಸ್ಟ್ ಒಳಗಡೆ. ಈ ಹೈವೇಲಿ ಹೋಗ್ತಾ ಇದ್ರೆ ಎಲ್ಲೋ ಫಾರಿನಲ್ಲಿ ಹೋಗ್ತಾ ಇದೀವನೋ ಅನ್ಸ್ಬಿಡುತ್ತೆ. ಆದ್ರೂ ಈ ರಾಜ್ಕುಮಾರ್ ಸಮಾಧಿ, ರಾಜ್ಕುಮಾರ್ ಸರ್ದೇ, ರಾಜ್ಕುಮಾರ್ ಸಮಾಧಿ ಅಂದ್ರೆ ಫೇಮಸ್ ರಾಜ್ಕುಮಾರ್ ಸಮಾಧಿ. ಇಲ್ಲಿ ತಿಂಡಿ ಮಾಡ್ತಾ ಇದ್ರು ಸಕ್ಕತ್ತಾಗಿರುತ್ತೆ ಗುರು. ನೋಡಿ, ನಮ್ಮ ಅಪ್ಪು ಬಾಸ್ ಮಲಗಿರುವ ಜಾಗ, ದೇವಸ್ಥಾನ. ಓಕೆ ಫ್ರೆಂಡ್ಸ್, ನಾವು ಈಗ ಮನೆಗೆ ಬಂದ್ವಿ. ಈಗ ನಾವು ಮನೆಗೆ ಹೋಗೋ ಈ ಮಾತು. ಪ್ಲೀಸ್, ಇನ್ನು ಯಾರು ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.